ಮಾಜಿ ಸಿಎಂ bs yediyurappa ಹೊಸ ಬಾಂಬ್ ಅನ್ನ ಬ್ಲಾಸ್ಟ್ ಮಾಡಿದ್ದಾರೆ. ನಮ್ಮ ಶಾಸಕರನ್ನ ಸಂಪರ್ಕ ಮಾಡೋದಕ್ಕೆ DK Shivakumar ಪ್ರಯತ್ನ ಪಡ್ತಾ ಇದ್ದಾರೆ. ಒಂದಿಬ್ರು ಶಾಸಕರನ್ನ DK Shivakumar ಸಂಪರ್ಕ ಮಾಡಿದ್ದಾರೆ ಅಂತ yeddyurappa ಹೇಳಿದ್ದಾರೆ. ಯಾರು BJP ತೊರೆದು ಕಾಂಗ್ರೆಸ್ಗೆ ಹೋಗಲ್ಲ, DK Shivakumar ವಿಶೇಷ ಪ್ರಯತ್ನ ಏನ್ ನಡೆಸ್ತಾ ಇದ್ದಾರೆ ಅದು ಫಲ ಕೊಡೋದಿಲ್ಲ ಅಂತ ದಾವಣಗೆರೆಯಲ್ಲಿ ಬಿಎಸ್ವೈ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಕಾಂಗ್ರೆಸ್ ಮುಖಂಡರು ಬಿಜೆಪಿ ಶಾಸಕರನ್ನ ಸಂಪರ್ಕ ಮಾಡ್ತಿದ್ದಾರೆ ಅಂತ ಹೇಳಿದ್ದೀರಾ, ಅದಂದ್ರೆ ಇಲ್ಲಿ
ಅಲ್ಲ, ಆ ತರ ಒಬ್ಬಿಬ್ಬರನ್ನ ಅವ್ರು ಸಂಪರ್ಕ ಮಾಡಿದ್ರು, ನನ್ನ ಹತ್ರ ಸಂಪರ್ಕ ಮಾಡಿದ್ರು. ಆದರೆ ಯಾರೊಬ್ಬರು BJP ಬಿಟ್ಟು ಕಾಂಗ್ರೆಸ್ಗೆ ಹೋಗೋ ಪ್ರಶ್ನೆ ಇಲ್ಲ. ಅನೇಕ ಜನ ಕಾಂಗ್ರೆಸ್ನವರೇ ಬಿಜೆಪಿಗೆ ಬರ್ತಾ ಇದ್ದಾರೆ. ಸುಮ್ಮನೆ ಶಿವಕುಮಾರ್ ಅವರು ವಿಶೇಷ ಪ್ರಯತ್ನ ಮಾಡಿ ನಮ್ಮವ್ರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಿಂದ ಯಾವುದೇ ಸಫಲತೆ ಕಾಣೋದಿಲ್ಲ. ಕಾಂಗ್ರೆಸ್ ಇರುವಂತವರೇ ಬಿಜೆಪಿಗೆ ಬರ್ತಾ ಇದ್ದಾರೆ.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ದಶರಥ್. ದಶರಥ್, ಈಗ ಯಡಿಯೂರಪ್ಪನವರು ಹೇಳಿರೋದು ಕಾಂಗ್ರೆಸ್ ಅವರೇ ಬಿಜೆಪಿಗೆ ಬರ್ತಾರೆ, DK Shivakumar ಏನ್ ಪ್ರಯತ್ನ ಪಡ್ತಿದ್ದಾರೆ ಬಿಜೆಪಿ ಅವ್ರನ್ನ ಕಾಂಗ್ರೆಸ್ ಸೆಳೆಯೋದಕ್ಕೆ, ಅದು ಫಲ ನೀಡೋದಿಲ್ಲ ಅಂತ. ಹಾಗಾದ್ರೆ ಇದು ನಿನ್ನೆ ಮೊನ್ನೆಯಿಂದ ನಡೆದಿರೋದಿಲ್ಲ, ಸುಮಾರು ದಿನಗಳಿಂದ ಆಗ್ತಿರುತ್ತೆ ಈ ಪ್ರಯತ್ನ. ಹಾಗಾದ್ರೆ ಯಡಿಯೂರಪ್ಪನವ್ರು ಏನ್ ಮೆಸೇಜ್ ಕೊಟ್ಟಿದ್ದಾರೆ DK Shivakumar ಅವ್ರಿಗೆ?
ಶರ್ಮಿತಾ, ಇವತ್ತು ದಾವಣಗೆರೆಯಲ್ಲಿ ಬಿಜೆಪಿ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ ನಡೀತಾ ಇದೆ ಈ ಕಾರ್ಯಕಾರಿಣಿಯಲ್ಲಿ ಮಾತನಾಡಿದಂತ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಈ ಎಲ್ಲ ವಿಚಾರಗಳನ್ನ ಚರ್ಚೆ ಮಾಡೋದ್ರ ಜೊತೆ ಜೊತೆಗೆ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಅದು ಕೂಡ ಇಂದಿನಿಂದ ಮುಂದಿನ ಅಂದ್ರೆ ಎರಡು ವರ್ಷಗಳ ಅವಧಿವರೆಗೂ ಕೂಡ ಇದು ಚುನಾವಣೆಗಳ ವರ್ಷಗಳವೇ ಆಗಿರುತ್ತವೆ. ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸೇರಿದಂತೆ ವಿಧಾನ ಪರಿಷತ್ತು ಚುನಾವಣೆ ಒಳಗೊಂಡಂತೆ ಬಿಬಿಎಂಪಿ ಪಾಲಿಕೆ ಚುನಾವಣೆಗಳು ಬರ್ತವೆ. ಹೀಗಾಗಿ ಇಲ್ಲಿಂದಲೂ ಕೂಡ ಕಾರ್ಯಕರ್ತರು ಸಜ್ಜಾಗಬೇಕು. ಇದೆಲ್ಲ ಚುನಾವಣೆಗಳ ಮಧ್ಯೆ ಸಿಂದಗಿ ಮತ್ತು ಹಾನಗಲ್ ವಿಧಾನಸಭಾ ಉಪಚುನಾವಣೆ ಇದೆಯಲ್ಲ, ಅದು ಅತಿದೊಡ್ಡ ಅಗ್ನಿ ಪರೀಕ್ಷೆ ಅಂತ ಹೇಳಿ ಉಲ್ಲೇಖ ಮಾಡಿದಂತ ಯಡಿಯೂರಪ್ಪನವರು ಅದರ ಜೊತೆಗೆ ಯಾವುದೇ ಕಾರಣಕ್ಕೂ ವಿಪಕ್ಷಗಳ ಶಕ್ತಿಯನ್ನ ಯಾವ ಹಲ್ಲಗಳಿಯಬೇಡಿ, ಅವರ ಶಕ್ತಿಯನ್ನ ಯಾವ ಕಾರಣಕ್ಕೂ ನೀವು ನೆಗ್ಲೆಕ್ಟ್ ಮಾಡಬೇಡಿ, ಅವರ ತಂತ್ರ ಅವರ ತಂತ್ರಗಾರಿಕೆ ಸಾಕಷ್ಟು ಶಕ್ತಿ ಅವರು ಕೂಡ ಪ್ರಯತ್ನ ಮಾಡ್ತಾ ಇರ್ತಾರೆ ಅಂತ ಹೇಳುವಂತ ಯಡಿಯೂರಪ್ಪನವರು DK Shivakumar ಈ ವಿಚಾರದಲ್ಲಿ ವಿಶೇಷ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಿಜೆಪಿಯ ಶಾಸಕರಿಗೆ ಗಾಳ ಹಾಕುವಂತ ಪ್ರಯತ್ನವನ್ನ ಕಾಂಗ್ರೆಸ್ಗೆ ಸೇರ್ಪಡೆ ಮಾಡಿಕೊಳ್ಳಲಿಕ್ಕೆ ಕೆಲಷ್ಟು ಶಾಸಕರ ಜೊತೆ ಮಾತನಾಡ್ತಿದ್ದಾರೆ. ಆದ್ರೆ ಯಾವುದೇ ಶಾಸಕರು ಅವರ ಜೊತೆ ಹೋಗೋದಿಲ್ಲ. ಹಾಗಂತೇಳಿ ನಾವು ಬಿಜೆಪಿಯವರು ಸುಮ್ಮನೆ ಕೂತ್ಕೊಳ್ಳೋಕ್ ಆಗೋದಿಲ್ಲ. ವಿಪಕ್ಷಗಳ ಶಕ್ತಿಯನ್ನ ಅಲ್ಲಗಳಿಬೇಡಿ, ಅವರ ಶಕ್ತಿ ಕುತಂತ್ರದ ಎಲ್ಲವನ್ನೂ ಕೂಡ ನಾವು ಮೆಟ್ಟಿ ನಿಲ್ಲಬೇಕು ಅಂತ ಹೇಳಿದ್ರೆ ಪಕ್ಷವನ್ನ ಬೂತ್ ಮಟ್ಟದಿಂದ ಸಂಘಟನೆ ಮಾಡಬೇಕು. ಪ್ರತಿ ಬೂತ್ನಲ್ಲೂ ಕೂಡ ಇಪ್ಪತ್ತೈದು ಮಹಿಳೆಯರು ಹಾಗೂ ಇಪ್ಪತ್ತೈದು ಯುವಕರ ತಂಡವನ್ನ ರಚನೆ ಮಾಡಿಕೊಂಡು ಮುಂದಿನ ಚುನಾವಣೆಗೆ ಅಣಿಯಾಗಬೇಕು ಅಂತ ಹೇಳಿದ್ದಾರೆ. ಹಾಗೆಂದ ಮಾತ್ರಕ್ಕೆ ಯಡಿಯೂರಪ್ಪನವರು ಕಾಂಗ್ರೆಸ್ ಅನ್ನ ಇಲ್ಲಿ ಹೊಗಳಿದ್ರ ಅಥವಾ ಕಾಂಗ್ರೆಸ್ ಶಕ್ತಿಯನ್ನ ಬಿಜೆಪಿಯ ಕಾರ್ಯಕಾರಿಣಿ ಸಭೆಯಲ್ಲಿ ಸ್ಮರಣೆ ಮಾಡುವಂತ ಅಗತ್ಯ ಏನಿತ್ತು ಅನ್ನೋ ಪ್ರಶ್ನೆಗಳು ಕೂಡ ಸಾಕಷ್ಟು ಚರ್ಚೆ ಆಗ್ತಿದ್ದಾವೆ. ಆ ಎಲ್ಲ ಚರ್ಚೆಗಳ ಜೊತೆ ಜೊತೆಗೆ ಮತ್ತೊಂದು ಮಾತು ಹೇಳಿದ್ದಾರೆ. ಇಲ್ಲಿ ಯಡಿಯೂರಪ್ಪನವರು ಹೇಳಿರುವಂತ ಮಾತು ಇದೆಯಲ್ಲ, ಇದು ಮುಂದಿನ ಚುನಾವಣೆಯಲ್ಲಿ ಸಾಮೂಹಿಕ ನಾಯಕತ್ವದಲ್ಲಿ ಹೋಗ್ಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಹೇಳಿದ್ದಾರೆ ಅನ್ನೋದು ಕೂಡ ವಿಶ್ಲೇಷಣೆಗಳು ನಡೀತಾ ಇದೆ. ಯಾಕಂತ ಹೇಳಿದ್ರೆ ಮೋದಿಯ ಹೆಸರಲ್ಲಿ ಲೋಕಸಭಾ ಚುನಾವಣೆಗಳನ್ನ ಗೆಲ್ಲಬಹುದೇ ಹೊರತಾಗಿ ವಿಧಾನಸಭೆಯ ಅಥವಾ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಹೆಸರಲ್ಲಿ ಗೆಲ್ಲೋಕೆ ಸಾಧ್ಯವಿಲ್ಲ. ಇಲ್ಲಿನ ಇಲ್ಲಿನ ಚುನಾವಣೆಗಳಲ್ಲಿ ಗೆಲ್ಲಬೇಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ತನ್ನದೇ ಆದ ಕೆಲಸದ ಮೇಲೆ, ಶ್ರಮದ ಮೇಲೆ, ಸಂಘಟನೆಯ ಆಧಾರದ ಮೇಲೆ ನಾವು ಗೆಲ್ಲಬೇಕೇ ಹೊರತಾಗಿ ಮೋದಿಯ ಹೆಸರಲ್ಲಿ ರಾಜ್ಯದ ಚುನಾವಣೆಗಳಲ್ಲಿ ಗೆಲ್ಲಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ವಿರೋಧ ಪಕ್ಷದ ಕಾಂಗ್ರೆಸ್ ಶಕ್ತಿಯನ್ನು ಕೂಡ ಸ್ಮರಣೆ ಮಾಡಿಕೊಂಡಿದ್ದಾರೆ.
Okay,
ಹೀಗಾಗಿ ಯಡಿಯೂರಪ್ಪನವರ ಮಾತುಗಳು ನಾನಾ ರೀತಿಯ ಅರ್ಥಗಳನ್ನ ಕಲ್ಪಿಸಿಕೊಡ್ತಾ ಇದ್ದಾವೆ. ಆದ್ರೆ ಅವರೇ ಸಮಜಾಯಿಸಿ ನೀಡಿದ್ದಾರೆ, ನಮ್ಮ ಪಕ್ಷದ ಶಾಸಕರನ್ನ ಸೆಳಲಿಕ್ಕೆ ಡಿಕೆಶಿ ಪ್ರಯತ್ನ ಮಾಡ್ತಿದ್ದಾರೆ, ಆದ್ರೂ ಯಾರೂ ಹೋಗೋದಿಲ್ಲ, ಬೇಕಾದ್ರೆ ಕಾಂಗ್ರೆಸ್ ಶಾಸಕರು ಬಿಜೆಪಿಗೆ ಬರ್ಲಿಕ್ಕೆ ರೆಡಿ ಇದ್ದಾರೆ ಅಂತ ಹೇಳಿ ಶರ ಬರೆದಿರುವಂತದ್ದು. Sharmita,
please be online. Dasharath, B J P ಕಾರ್ಯಕಾರಿಣಿ ಸಭೆ ಬಗ್ಗೆನೇ ಮತ್ತೊಂದು ಅಪ್ಡೇಟ್ ಸಿಗ್ತಾ ಇದೆ. ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಸಾಹುಕಾರ್. ದಾವಣಗೆರೆಯ ಕಾರ್ಯಕಾರಿಣಿಗೆ ಜಾರಕಿಹೊಳಿ ಬ್ರದರ್ಸ್ ಗೈರಾಗಿದ್ದಾರೆ. ಶಾಸಕ ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಇಬ್ರು ಕೂಡ ಗೈರಾಗಿದ್ದಾರೆ. ಕೇವಲ ಜಾರಕಿಹೊಳಿ ಬ್ರದರ್ಸ್ ಅಷ್ಟೇ ಅಲ್ಲ, ಶಾಸಕ ಶಿವನಗೌಡ ನಾಯಕ್ ಹಾಗೇನೆ ಎಸ್ ಎ ರಾಮದಾಸ್ ಕೂಡ ಗೈರಾಗಿದ್ದಾರೆ. ಬಿಜೆಪಿ ಮೇಲಿನ ಬೇಸರ ಹಾಗಾದ್ರೆ ಇನ್ನೂ ಕಡಿಮೆಯಾಗಿಲ್ವಾ? ಒಂದ್ ಕಡೆ ಜಾರಕಿಹೊಳಿ ಬ್ರದರ್ಸ್ಗೆ ಅವರದ್ದೇ ರೀತಿಯಲ್ಲಿ ಬೇಸರ ಅಂತೂ ಇದ್ದೇ ಇದೆ, ಇನ್ನೊಂದು ಕಡೆ ರಾಮದಾಸ್ ಅವ್ರಿಗೆ ಸಚಿವ ಸಂಪುಟದಲ್ಲಿ ಸ್ಥಾನಮಾನ ಸಿಗಲಿಲ್ಲ ಅನ್ನುವಂತ ಒಂದು ಬೇಸರ ಇದ್ದೇ ಇದೆ. ಹಾಗಾದ್ರೆ ಆ ಬೇಸರ ಇನ್ನೂ ಕೂಡ ಕಡಿಮೆ ಆಗಿಲ್ವಾ? ಶಿವನಗೌಡ ಅವ್ರಿಗೂ ಒಂದು ಆಸೆ ಇತ್ತು, ತಾನು ಕೂಡ ಸಚಿವನಾಗ್ಬೇಕು ಅಂತ ಹೇಳ್ಬಿಟ್ಟು, ಆ ಬೇಸರ ಇನ್ನು ಕಡಿಮೆ ಆಗಿಲ್ವಾ ಅವ್ರಿಗೂನು? ಜಾರಕಿಹೊಳಿ ಸಹೋದರಿಗೆ ಮುನಿಸು ಹಾಗಾದ್ರೆ ಕಡಿಮೆ ಆಗಿಲ್ವಾ? ಯಾತಕ್ಕೋಸ್ಕರ ಅವ್ರು ಬರ್ಲಿಲ್ಲ ಕಾರ್ಯಕಾರಿಣಿಗೆ ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ಇದೇ ವಿಚಾರವಾಗಿ ಮಾಹಿತಿಯನ್ನು ಕೊಡೋದಕ್ಕೆ ಒಂದ್ಸಗೆ ಲೈವ್ ನಲ್ಲಿ ಇದ್ರು ನಮ್ಮ ರಿಪೋರ್ಟರ್ ದಶರಥ್. ದಶರಥ್, ಈಗ ಯಾರೆಲ್ಲ ಕಾರ್ಯಕಾರಿಣಿಗೆ ಆಬ್ಸೆಂಟ್ ಆಗಿದ್ದಾರೆ, ಬೇರೆ ಬೇರೆ ಕಾರಣಗಳು ಅಫ್ಕೋರ್ಸ್ ಇದ್ದೇ ಇತ್ತು ಈ ಹಿಂದಿನಿಂದಲೂ ಕೂಡ. ಅಂದ್ರೆ ಒಂದ್ ಕಡೆ ಮುನಿಸು ಜಾರಕಿಹೊಳಿ ಬ್ರದರ್ಸ್ ಕಿತ್ತು, ಅದಿನ್ನೂ ತಣ್ಣಗಾಗಿಲ್ವಾ ಅಂತ, ಇನ್ನೊಂದ್ ಕಡೆ ಬೇಸರ ರಾಮದಾಸ್ ಅವ್ರ ವಿಚಾರವಾಗಿ, ಶಿವನಗೌಡ ಅವ್ರ ವಿಚಾರವಾಗಿ, ಅಂದ್ರೆ ಸಂಪುಟದಲ್ಲಿ ಸ್ಥಾನ ಸಿಕ್ಕಿಲ್ಲ ಅಂತ, ಆ ಬೇಸರ ಇನ್ನು ಕಡಿಮೆ ಆಗಿಲ್ವಾ ಹಂಗಾದ್ರೆ?
ರಮೇಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ ಅನ್ನು ತೊರೆದು ಬಿಜೆಪಿ ಸೇರಿದ ನಂತರ ನಡೆಯುತ್ತಿರುವಂತಹ ಮೊದಲ ಕಾರ್ಯಕಾರಿಣಿ ಸಭೆ ಇದು. ಮೊದಲ ಕಾರ್ಯಕಾರಿಣಿ ಸಭೆಗೆ ರಮೇಶ್ ಜಾರಕಿಹೊಳಿ ಅವರು ಗೈರಾಗಿದ್ದಾರೆ. ಕೇವಲ ರಮೇಶ್ ಜಾರಕಿಹೊಳಿ ಮಾತ್ರವಲ್ಲ, ಅವರ ಸಹೋದರ ಬಾಲಚಂದ್ರ ಜಾರಕಿಹೊಳಿ ಕೂಡ ಗೈರಾಗಿದ್ದಾರೆ. ಜಾರಕಿಹೊಳಿ ಬ್ರದರ್ಸ್ ಬಿಜೆಪಿಯಿಂದ ಅಂತರ ಕಾಯ್ದುಕೊಳ್ತಾ ಇದ್ದಾರೆ. ಬಿಜೆಪಿ ಮೇಲಿದ್ದಂತ ಅಥವಾ ಪಕ್ಷದ ನಾಯಕರ ಮೇಲಿದ್ದಂತ ಮುನಿಸು ಈವರೆಗೂ ಕೂಡ ಕಡಿಮೆ ಆಗಿಲ್ವಾ ಅನ್ನೋ ಪ್ರಶ್ನೆ ಅವರ ಗೈರಿನ ಮೂಲಕ ಮತ್ತೆ ಉದ್ಭವ ಆಗಿದೆ. ಇದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಅವರು ಸಿಡಿ ಪ್ರಕರಣದಲ್ಲಿ ಬಯಲಾದ ನಂತರ ಅವರ ಈಗ ಇಲ್ಲಿವರೆಗೂ ಕೂಡ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿಲ್ಲ.
ಬಿಜೆಪಿ ಪಕ್ಷ ಅಧಿಕಾರ ಇದೆ, ಅದರಲ್ಲೂ ಕೂಡ ಯಡಿಯೂರಪ್ಪನವರ ಅವಧಿಯಲ್ಲಿ ಇಷ್ಟು ದಿನಗಳ ಕಾಲ ಇದ್ರೂ ಕೂಡ ಯಡಿಯೂರಪ್ಪನವರು ಆ ಸಿಡಿ ಪ್ರಕರಣಕ್ಕೆ ಕ್ಲೀನ್ ಚಿಟ್ ಕೊಟ್ಟು ಅವರನ್ನ ಆ ಸಿಡಿ ಪ್ರಕರಣದಿಂದ ಆರೋಪದಿಂದ ಮುಕ್ತಗೊಳಿಸುವಂತ ಕೆಲಸ ಮಾಡಿಲ್ಲ ಅನ್ನೋ ಬೇಸರ ಸಾಕಷ್ಟು ದಿನಗಳಿಂದ ಅದು ಆ ಬೇಸರವನ್ನ ಆಗಾಗ ವ್ಯಕ್ತಪಡಿಸ್ತಾ ಬಂದಿದ್ದಾರೆ. ಈಗಲೂ ಕೂಡ ಬಸವರಾಜ ಬೊಮ್ಮಾಯಿವರು ಮುಖ್ಯಮಂತ್ರಿ ಆಗಿದ್ದಾರೆ, ಇಲ್ಲಿವರೆಗೂ ಕೂಡ ಆ ಪ್ರಕರಣವನ್ನು ಇತ್ಯರ್ಥ ಮಾಡಲಿಕ್ಕೆ ಸರ್ಕಾರ ಮುಂದಾಗ್ತಿಲ್ಲ ಅನ್ನೋದು ಒಂದು ಬೇಸರ ಇರ್ಬೋದು. ಸೊ ಈ ಕಾರಣದಿಂದಾಗಿ ಕಾರ್ಯಕಾರಿಣಿ ಸಭೆಯಿಂದಾಗಿ ಆ ಜಾರಕಿಹೊಳಿ ಬ್ರದರ್ಸ್ ದೂರ ಇದ್ದಾರೆ. ಇನ್ನೊಂದು ಕಡೆ ಶಿವನಗೌಡ ನಾಯಕ್, ರಾಯಚೂರಿನ ದೇವದುರ್ಗ ಕ್ಷೇತ್ರದ ಶಾಸಕ ಶಿವನ ಶಿವನಗೌಡ ನಾಯಕ್ ಕೂಡ ಮಂತ್ರಿ ಕ್ಷೇತ್ರದ ಮಂತ್ರಿ ಸ್ಥಾನದ ಆಕಾಂಕ್ಷಿಯಾಗಿದ್ರು, ಅವರು ಕೂಡ ದೂರ ಉಳಿದಿದ್ದಾರೆ. ಇನ್ನು ಪ್ರಮುಖರು ಅಂತ ಹೇಳಿದ್ರೆ ಮೈಸೂರಿನ ಎಸ್ ಎ ರಾಮದಾಸ್ ಕೂಡ ಅವರು ನೇರವಾಗಿ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು ಮಂತ್ರಿ ಸ್ಥಾನ ಸಿಗದೆ ಹೋಗಿದ್ದಕ್ಕಾಗಿ. ಈಗಲೂ ಕೂಡ ಅಸಮಾಧಾನವನ್ನ, ಆ ಬೇಸರವನ್ನ ಈಗಲೂ ಕೂಡ ಇಟ್ಕೊಂಡಿದ್ದಾರ. ದಾವಣಗೆರೆಯಲ್ಲಿ ನಡೆದಿರುವಂತಹ ಕಾರ್ಯಕಾರಿಣಿ ಸಭೆಗೆ ಗೈರು ಹಾಗೋದ್ರ ಮೂಲಕ ಮತ್ತೊಮ್ಮೆ ಆ ಒಂದು ಅಸಮಾಧಾನವನ್ನ, ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ಅನ್ನೋ ಶಂಕೆಗಳು ಕೂಡ ವ್ಯಕ್ತವಾಗ್ತಿರುವಂತದ್ದು. Sharmita.
Fine, thank you Dasharath ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.